ಬುದ್ಧಿಮಾಂದ್ಯರಿಗೆ ಪ್ರಮಾಣಪತ್ರಕ್ಕೆ ದಾವಣಗೆರೆ ಯಾಕೆ? ತಾಲೂಕು ಅಥವಾ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಲ್ಲೇ ಯುಐಡಿ ನೋಂದಣಿಗೆ ವಿಕಲಚೇತನ ಹೋರಾಟಗಾರ ಗೌರಸಮುದ್ರ ಮಂಜುನಾಥ್ ಒತ್ತಾಯ. ಬುದ್ಧಿಮಾಂದ್ಯರು ವೈದ್ಯರ ಪ್ರಮಾಣಪತ್ರ ಹಾಗೂ ಯುಐಡಿ ಕಾರ್ಡ್ ನೋಂದಣಿಗಾಗಿ ದೂರದ ದಾವಣಗೆರೆಗೆ ತೆರಳಬೇಕಾದ ಅನಿವಾರ್ಯತೆ ಇನ್ನೂ ಮುಂದುವರಿದಿರುವುದು ಅಕ್ಷಮ್ಯ ಎಂದು ವಿಕಲಚೇತನ ಹೋರಾಟಗಾರ ಗೌರಸಮುದ್ರ ಮಂಜುನಾಥ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬುದ್ಧಿಮಾಂದ್ಯರು ಮತ್ತು ಅವರ ಕುಟುಂಬಸ್ಥರು ದೂರ ಪ್ರಯಾಣ, ಹೆಚ್ಚುವರಿ ವೆಚ್ಚ, ದೈಹಿಕ ಹಾಗೂ ಮಾನಸಿಕ ಒತ್ತಡವನ್ನು ಎದುರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಅನೇಕರು ಸರ್ಕಾರದ ಸೌಲಭ್ಯಗಳು, ಪಿಂಚಣಿ, ಶಿಕ್ಷಣ ಹಾಗೂ ಪುನರ್ವಸತಿ ಯೋಜನೆಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಅವರು ಹೇಳಿದರು. ಕೂಡಲೇ ಆಯಾ ತಾಲೂಕು ಕೇಂದ್ರ ಅಥವಾ ಕನಿಷ್ಠ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಲ್ಲೇ ವೈದ್ಯರ ಪ್ರಮಾಣಪತ್ರ ನೀಡುವ ಹಾಗೂ ಯುಐಡಿ ಕಾರ್ಡ್ ನೋಂದಣಿ ವ್ಯವಸ್ಥೆ ಜಾರಿಗೆ ತರಬೇಕು. ಇದರಿಂದ ವಿಕಲಚೇತನರಿಗೆ ಸಮಯ ಮತ್ತು ಹಣ ಉಳಿತಾಯವಾಗುವುದರ ಜೊತೆಗೆ ಸರ್ಕಾರದ ಯೋಜನೆಗಳು ನಿಜವಾದ ಫಲಾನುಭವಿಗಳಿಗೆ ತಲುಪಲು ಸಾಧ್ಯವಾಗಲಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಈ ಕುರಿತು ಸಂಬಂಧಪಟ್ಟ ಆರೋಗ್ಯ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾಡಳಿತ ತಕ್ಷಣ ಸ್ಪಂದಿಸಿ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು
ಮುಂದಕ್ಕೆ ಬಾ. ತಗೊಳ್ಳಿ, ಸುಬಿಕರ್ಕು.
ಮಕ್ಕಳದು ದಾವಣಗೆರೆಗೆ ಹೋಗುತ್ತೆ.
ಗೌರಸಮುದ್ರ ಮಂಜುನಾಥ್ ಆಗ್ರಹಿಸಿದ್ದಾರೆ.
ಇಲ್ಲಿಂದ ದುರ್ಗಕ್ಕೆ ಆಗಬೇಕು. ಯಾಕೆಂದರೆ ಸರ್ಕಾರಿ ಆಸ್ಪತ್ರೆ ಇರೋದ್ರಿಂದ ಪ್ರತಿ ಒಂದು ಸಲ ಹೇಳ್ತಾನೆ ಇದ್ದೀವಿ, ಬೇಡಿಕೆ ಕೊಡ್ತಾನೆ ಇದ್ದೀವಿ, ಯಾರು ಕೂಡ ಇದನ್ನು ರೆಸ್ಪಾನ್ಸ್ ಮಾಡ್ತಿಲ್ಲ. ಹಂಗಾಗಿ ದಯವಿಟ್ಟು ಇದನ್ನು ಬುದ್ಧಿಮಾಂದ್ಯ ಮಕ್ಕಳಿಗೆ ದಾವಣಗೆರೆ ಬೇಡ, ಇಲ್ಲೇ ದುರ್ಗದಲ್ಲೇ ಆಗಬೇಕು ಅಂತೇಳಿ ನಾನು.
ಬುದ್ಧಿಮಾಂದ್ಯ ಮಕ್ಕಳು.
ಹೌದಾ? ಇಲ್ಲಿಂದ ದಾವಣಗೆರೆಗೆ ಹೋಗ್ಬೇಕು.
ಈ ಸರ್ಕಾರಿ ಸೌಲಭ್ಯ ಏನು ಸಿಗ್ತವೆ?
UID card ಮಾಡಕ್ಕೆ ಬೇಕಲ್ಲ ಅವ್ರು.
UID ಕಾರ್ಡ್ಗೆ.
UID ಕಾರ್ಡಿಗೆ.
ಹ್ಮ್, ಹ್ಮ್.
ಇಲ್ಲಿಂದ ದಾವಣಗೆರೆಗೆ ಹೋಗ್ಬೇಕು, ಎಲ್ಲಿಂದ ಬರುತ್ತೆ?
ಹಾಂ ಹಾಂ ಈ ದುರ್ಗಾಗ ಮಾಡಲ್ಲ?
ಹಂಗಾಗಿ. ದುರ್ಗ ಮಾಡ್ತಾ ಇಲ್ಲ ಈಗ ಆಲ್ರೆಡಿ. ದುರ್ಗ ಮಾಡ್ತಿಲ್ವಲ್ಲ.
ಹಾಂ ಹಾಂ ಹಾಂ
ನಾವು ಕೇಳ್ತಿರೋದು ಬುದ್ಧಿಮಾಂದ್ಯ ಮಕ್ಕಳು ಗೌರ ಸಮುದ್ರದಲ್ಲಿ ಮೂರು ಕ್ಯಾಂಡಿಡೇಟ್ ಇದಾವೆ.
ಹಾಂ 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 ಹಾಂ
ಹಂಗಾಗಿ ಕೇಳ್ತಾ ಇದ್ವಿ.
ತಾಲೂಕಲ್ಲಿ ಟೋಟಲ್ ಎಷ್ಟು ಬರುತ್ತೆ ಕ್ಯಾಂಡಿಡೇಟ್ಗಳಂತ?
ಅಣ್ಣ, ತಾಲೂಕಲ್ಲಿ ಭಾಳ ಜನ ಬರ್ತಾರೆ ಅಣ್ಣ, ಅದು ಗೊತ್ತಾಗಲ್ಲ.
ಬುದ್ಧಿಮಾಂದ್ಯ ಮಕ್ಕಳನ್ನ ಪಾಪ ಅವ್ರ ಸ್ವಾಧೀನ ಇರಲ್ಲ, ಅವ್ರಿಗೆ ಬುದ್ಧಿ ಇರಲ್ಲ.
ಪಾಪ ಅವ್ರಿಗೆ ಏನು ಗೊತ್ತಾಗಲ್ಲ.
ಏನು ಗೊತ್ತಾಗಲ್ಲ. ಮತ್ತೆ ಅವ್ರ ಜೊತೆಗೆ ಒಬ್ಬ ಪೋಷಕರು ಹೋಗ್ಬೇಕು ಜೊತೆಗೆ.
ಪ್ರತಿ ಸಾರಿನೂ ಇದನ್ನ ಬೇಡಿಕೆ ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಅಟ್ಲೀಸ್ಟ್ ಸರ್ಕಾರದ ಅಧಿಕಾರಿಗಳು, DHO ಅವರು ಮೇನ್.
ಹಾಂ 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 ಹಾಂ, ನಿಮ್ಮ ಹೆಸರು?
ಅವರು ಮೇನ್ ಆಗಿ ತಗೋಬೇಕು. ಮಂಜುನಾಥ್.
ಏನಾಗಿದ್ದೀರಾ? ಹಾಂ.
ವಿಕಲಚೇತನರ ಒಕ್ಕೂಟ.
ಈ ವಿಕಲಚೇತನ ಒಕ್ಕೂಟದ ಏನಾಗಿದೆಯಾ?
ಜಿಲ್ಲಾ ಅಧ್ಯಕ್ಷರು ಈಗ.
ಎಲ್ಲ ಅಧ್ಯಕ್ಷ ಮಂಜುನಾಥ ನನ್ನ ಹೆಸರು?
ಹೌದು, ಗೌರ ಸಮುದ್ರ.
ಸರಿಯಪ್ಪ, ಆಯ್ತಳ.